ಎಸ್, ಇನ್ನು ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಇಂಡಿಯಾ ಸೋಮವಾರ ಮಾಜಿ ಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಮುಕುಂದ್ ನರವಾಣೆ ಅವರ ಆತ್ಮಚರಿತೆ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿಯ ಏಕೈಕ ಪ್ರಕಾಶಕರು ಎಂದು ಹೇಳಿದೆ ಮತ್ತು ಈ ಪುಸ್ತಕವನ್ನು ಇನ್ನು ಸಾರ್ವಜನಿಕಗೊಳಿಸಲಾಗಿಲ್ಲ ಅಂತ ಕೂಡ ದೃಢಪಡಿಸಿದೆ. ಈ ಫೋರ್ ಸ್ಟಾರ್ಸ್ ಆಫ್ ಡೆಸ್ಟಿನಿ ಪುಸ್ತಕದ ಅನಾಧಿಕೃತ ಪ್ರತಿಗಳು ಹಂಚಿಕೊಳ್ಳಲಾಗ್ತಾ ಇದೆ ಎಂಬ ವರದಿಗಳ ನಂತರ ಪ್ರಕಾಶಕರು ಈ ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ಈ ವಿಷಯವು ಈಗ ಪೊಲೀಸರ ಗಮನ ಸೆಳೆದಿತ್ತು. ಡಿಜಿಟಲ್ ಮತ್ತು ಇತರ ರೂಪಗಳಲ್ಲಿ ಈ ವಿಷಯವನ್ನ ಅಕ್ರಮವಾಗಿ ಪ್ರಸಾರ ಮಾಡಲಾಗ್ತಾ ಇದೆ ಅನ್ನೋ ಆರೋಪದ ಮೇಲೆ ದೆಹಲಿ ಪೊಲೀಸರು ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ಅಧಿಕೃತ ಹೇಳಿಕೆಯಲ್ಲಿ ಪಿ ಆರ್ ಎಚ್ ಐ ಈ ಆತ್ಮಚರಿತೆಯ ವಿಶೇಷ ಪ್ರಕಾಶನ ಹಕ್ಕುಗಳನ್ನು ಹೊಂದಿದೆ. ಆದರೆ ಪುಸ್ತಕದ ಯಾವುದೇ ಆವೃತ್ತಿ, ಅದು ಮುದ್ರಣ ಮುದ್ರಿತವಾಗಲಿ ಅಥವಾ ಡಿಜಿಟಲ್ ಆಗಿರಲಿ, ಈವರೆಗೆ ಬಿಡುಗಡೆ ಆಗಿಲ್ಲ ಅಥವಾ ಸಾರ್ವಜನಿಕರಿಗೆ ವಿತರಿಸಲಾಗಿಲ್ಲ ಅಂತ ಒತ್ತಿ ಹೇಳಿದೆ. ಹಾಗಾಗಿ ಈ ಪೆಂಗ್ವಿನ್ ರ್ಯಾಂಡಮ್ ಹೌಸ್ ಇಂಡಿಯಾ ಸೋಮವಾರ ಏನು ಇವರ ಪುಸ್ತಕವನ್ನ, ಆತ್ಮಚರಿತೆಯನ್ನ ಸಾರ್ವಜನಿಕಗೊಳಿಸಲಾಗಿಲ್ಲ ಅಂತ ಕೂಡ ದೃಢಪಡಿಸಿದೆ. ಪ್ರಸ್ತುತ ಚಲಾವಣೆಯಲ್ಲಿರುವಂತಹ ಪುಸ್ತಕದ ಯಾವುದೇ ಪ್ರತಿಗಳು ಸಂಪೂರ್ಣ ಅಥವಾ ಭಾಗಶಃ ಮುದ್ರಣ, ಡಿಜಿಟಲ್, ಪಿ ಡಿ ಎಫ್ ಅಥವಾ ಯಾವುದೇ ಇತರ ಸ್ವರೂಪದಲ್ಲಿ ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಯಾವುದೇ ವೇದಿಕೆಯಲ್ಲಿ ಇದ್ರೆ ಅದು ಪಿ ಆರ್ ಎಚ್ ಐನ ಹಕ್ಕು ಸ್ವಾಮ್ಯದ ಉಲ್ಲಂಘನೆ ಆಗ್ತದೆ ಮತ್ತು ಅದನ್ನ ತಕ್ಷಣವೇ ನಿಲ್ಲಿಸಬೇಕು ಅಂತ ಹೇಳಿದೆ. ಹಾಗಾಗಿ ನರವಾಣೆ ಪುಸ್ತಕದ ಬಗ್ಗೆ ಲೋಕಸಭೆಯಲ್ಲಿ ಇವತ್ತು ಗದ್ದಲ ಆಯಿತು. ಗಮನಾರ್ಹವಾಗಿ ಹಿರಿಯ ಕಾಂಗ್ರೆಸ್ ನಾಯಕ ಹಾಗೂ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೂಡ ಪುಸ್ತಕದ ಪ್ರತಿಯನ್ನ ಸಂಸತ್ತಿಗೆ ಕೊಂಡೊಯ್ಯುತ್ತಿರುವುದು ಕಂಡು ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತರ ಭಾರತ ಚೀನಾ ಸಂಘರ್ಷದ ಬಗ್ಗೆ ಉಲ್ಲೇಖಿಸಿರುವ ನರವಾಣೆ ಅವರ ಅಪ್ರಕಟಿತ ಆತ್ಮಚರಿತೆಯ ಐದ ಕವನಗಳ ಐದ ಭಾಗಗಳನ್ನು ಆಧರಿಸಿದ ಲೇಖನದಿಂದ ಉಲ್ಲೇಖಿಸಲು ರಾಹುಲ್ಗೆ ಅಧ್ಯಕ್ಷರು ಅವಕಾಶ ನಿರಾಕರಿಸಿದ ನಂತರ ಫೆಬ್ರವರಿ ಮೂರರಿಂದ ಲೋಕಸಭೆಯಲ್ಲಿ ಗದ್ದಲ ಕೂಡ ಉಂಟಾಗಿತ್ತು. ಹಾಗಾಗಿ ಎಲ್ಲೋ ಒಂದ್ ಕಡೆ ಸಣ್ಣ ಪುಟ್ಟ ಗದ್ದಲಗಳು ವಿಪಕ್ಷದಲ್ಲಿ ಆಗ್ತಾ ಇದೆ.